Hey everyone, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. So ಇವತ್ತಿನ ರೆಸಿಪಿ ಅಂದ್ಬಿಟ್ಟು ಇದು ಮದ್ ಉದ್ದಿನ ವಡೆ ಅಲ್ಲ. ಸೊ ಉದ್ದಿನ ವಡೆ ತಿಂದು ಯಾರಿಗೆಲ್ಲ ಬೇಜಾರಾಗಿರುತ್ತಲ್ಲ, ಸೊ ಅವರಿಗಂತ ಸ್ಪೆಷಲಾಗಿ ಅಲ್ಸಂಡೆ ವಡ ಮಾಡ್ತಿದ್ದೀನಿ ನಾ ಇವತ್ತು. ಹೇಗೆ ಮಾಡೋದು ಅಂತ ಸಿಂಪಲ್ ಇದೆ, ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಮೊದಲನೇದಾಗಿ ಇದನ್ನೇನು ಮಾಡ್ಕೋಬೇಕಂದ್ರೆ ಒಂದು ಮೂರು ನಾಲ್ಕು ತಾಸು ಅಲ್ಸಂದೆ ನೆನೆಸಿಟ್ಟಿರಬೇಕು. ನೋಡಿರಿ, ಈ ರೀತಿ ಅಲ್ಸಂದೆ ಕಾಳನ್ನ ನೆನೆ ಹಾಕಿಟ್ಟಿದ್ದೀವಿ ನಾವು. ನೆನಿಬೇಕು, ಒಂದು ಮೂರು ನಾಲ್ಕು ತಾಸಾದರೂ ನೆನಿಬೇಕು, ಅಂದ್ರೆ ಚೆನ್ನಾಗಿ ಬರ್ತಾವೆ ವಡೆ. ಯಾಕಂದರೆ ಅದೇ ಉದ್ದಿನ ವಡೆ ತಿಂದು ಬೇಜಾರಾಗಿರುತ್ತಲ್ಲ, ಸೊ ಅದಕ್ಕಾಗಿ ಇದೊಂಥರ ಡಿಫ್ರೆಂಟ್ ಇರಲಿ ಅಂತ ಮಾಡಿರೋದು. ಸೊ ಅವನ್ನ ಒಂದು ಮಿಕ್ಸಿ ಜಾರಿಗೆ ತೊಗೊಂಡು ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಅಲ್ಲ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ಒಂದು ಬೌಲ್ಗೆ ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಡಾದ್ಮೇಲೆ ಮತ್ತು ನಾವು ನೋಡಿರಿ ಈ ರೀತಿ ಬಂದಿದೆ ಕನ್ಸಿಸ್ಟೆನ್ಸಿ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಬೇಕಿದ್ದರೆ ಕೊಬ್ಬರಿ ಹಾಕ್ಕೋಬೋದು. ಸೊ ಬನ್ನಿರಿ, ಯಾರೆಲ್ಲ ನನ್ನ ವಿ ರೆಸಿಪಿ ನೀವು ನೋಡ್ತಿದ್ದೀರಾ, ನಿಮಗೆಲ್ಲ ಇಷ್ಟ, ನಾ ಮಾಡೋ ಅಡುಗೆ ಎಲ್ಲ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಹಿಟ್ಟು ಮಾಡ್ಕೊಂಡು ಇಟ್ಕೊಂಡು ಒಂದು ಹದಿನೈದು ನಿಮಿಷ ಬಿಡಬೇಕು ಅದು ರೆಸ್ಟ್ ಮಾಡಲಿಕ್ಕೆ, ಇದನ್ನು ಮಾಡಲಿಕ್ಕೆ. ಸೊ ನಾವು ಇಲ್ಲಿ ವಡ ಮಾಡಲಿಕ್ಕೆ ಈ ರೀತಿ ಒಂದು ಒಂದು ಗ್ಲಾಸಿಗೆ ಬಟ್ಟೆ ಕಟ್ಟಿ, ಕಾಟನ್ ಬಟ್ಟೆ ಕಟ್ಟಿ ಹೆಂಗೆ ಮಾಡ್ತೀವಿ ನೋಡಿರಿ. ವಡ ಹೆಂಗೆ ಬಿಡ್ತಾರೆ ಅಂದರೆ ವಡ ಮೇಕರ್ ಇರಲಿಲ್ಲ ಅಂದರೆ ಈ ರೀತಿ ಮಾಡ್ಕೋಬೋದು. ಇರಲ್ಲ ನೋಡಿ ಒಂದೊಂದು ಕಡೆ ಒಬ್ರೊಬ್ರ ಮನೆಯಲ್ಲಿ. ಸೊ ಈ ರೀತಿ ಮಾಡ್ಕೊಂಡು ಕರ್ಕೋಬೋದು. ಹೇಗೆ ಮಾಡಿದ್ವಿ ಅಂತ ತೋರಿಸ್ತೀನಿ, ವೇಟ್ ಮಾಡಿರಿ. ಸೊ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ವಡೆ, ಕಲರ್ ಬ್ರೌನ್ ಕಲರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ, ಗೋಲ್ಡನ್ ಆಗಿ ಸೂಪರ್ ಆಗಿರ್ತವೆ. ಒಂದು ಬಟ್ಲ ಇರುತ್ತಲ್ಲ, ಅದಕ್ಕೆ ಈ ರೀತಿ ಕಾಟನ್ ಬಟ್ಟೆ ಕಟ್ಟಿ ಕೆಳಗಡೆ ಗಂಟು ಹಾಕಬೇಕು. ಆಮೇಲೆ ಅದು ಹಿಟ್ಟು ಸ್ವಲ್ಪ ಕಾಟನ್ ಬಟ್ಟೆಗೆ ಸ್ವಲ್ಪ ಮೊದಲೇ ನೀರು ಹಚ್ಚಿರಬೇಕು. ಅದ್ರ ಮೇಲೆ ಈ ರೀತಿ ಹಿಟ್ಟು ಹಾಕ್ಕೊಂಡು ನಡ್ಬರ್ಕೆ ರೌಂಡಾಗಿ ತೂತು ಹಾಕ್ಕೊಂಡು ಈ ರೀತಿ ಕೈಯಿಂದ ಹಾಕ್ಕೊಂಡು ಬಿಡಬೇಕು.
ಎಲ್ಲಿ ಒಂದು ಸ್ವಲ್ಪನೂ ಅದು ರೌಂಡ್ ಶೇಪೂ ಬರುತ್ತೆ, ಎಲ್ಲಿ ಒಂದು ಸ್ವಲ್ಪನೂ ಬಿಟ್ಕೊಳ್ಳೋದಿಲ್ಲ, ಅದು ಚೆನ್ನಾಗಿ ನೀಟಾಗಿ ಬರುತ್ತೆ. ಇದೇನೇ ಸಿಂಪಲ್ ಆಗಿಬಿಡು, ಇದೇ ಸಿಂಪಲ್ ಆಗುತ್ತೆ ಮಾಡ್ಕೊಳ್ಳಿಕ್ಕೆ. ಸೊ ಹಾಗಾಗಿ ನಾವು ಈಗ ಇದೇ ರೀತಿಯೇ ಮಾಡ್ಕೊಳ್ಳೋದು. ನೀವು ಒಂದು ಸಲ ಈ ರೀತಿ ಮಾಡಿಕೊಂಡು ಟ್ರೈ ಮಾಡಿರಿ, ಚೆನ್ನಾಗಿರುತ್ತೆ ನೋಡಿರಿ. ಚೆನ್ನಾಗಿ ಬಂದಿದ್ದಾವು ಗೋಲ್ಡನ್ ಬ್ರೌನು, ಇಷ್ಟ ಆಗ್ತವೆ, ಸ್ಮೂತಾಗಿರುತ್ತೆ ಇವು. ಮೇಲ್ಗಡೆ ಕ್ರಿಸ್ಪಿ ಇರಲ್ಲ ಇವು. ಇದ್ರ ಜೊತೆ ಚಟ್ನಿ, ಕೊಬ್ಬರಿ ಚಟ್ನಿ ಅಥವಾ ಪುದೀನ ಚಟ್ನಿ ಹಚ್ಕೊಂಡು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಡ್ತಾರೆ, ದೊಡ್ಡವರು ಚಿಕ್ಕವರು ಎಲ್ಲರೂ ಇಷ್ಟಪಡ್ತಾರೆ. ಮಾರ್ನಿಂಗ್ ಇಡ್ಲಿ ಜೊತೆ ಇಡ್ಲಿ ಜೊತೆನೂ ಚೆನ್ನಾಗಿರ್ತವೆ ತಿನ್ನಲಿಕ್ಕೆ. ಸೊ ಯಾರೆಲ್ಲ ನನ್ನ ವಿಡಿಯೋ ಇಷ್ಟ ಆಗ್ತಿದೆ ರೆಸಿಪಿ ಮಾಡ್ಕೊ ನೀವು ಒಂದು ಸಲ ಮನೇಲಿ ಮಾಡ್ಕೊಂಡು ತಿನ್ನಿರಿ, ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿಂದಾದಮೇಲೆ ಹೇಗಿತ್ತು ರುಚಿ ಅಂತ ಹೇಳಿ.
ಒಂದು ಸಲ ಈ ರೀತಿ ವಡಾನು ಮಾಡ್ಕೊಂಡು ತಿನ್ನಿರಿ, ಚೆನ್ನಾಗಿರುತ್ತೆ. ಟ್ರೈ ಮಾಡಿರಿ ಮನೆಯಲ್ಲಿ. ಟ್ರೈ ಮಾಡಿದ ಮೇಲೆ ಹೇಗಾಗಿತ್ತು ಹೇಗಿತ್ತು ವಡ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thanks for watching. Bye bye. Until then, take care. Bye bye.